ನಮಸ್ಕಾರ ಸ್ನೇಹಿತರೆ. ಇವತ್ತಿನ ಕಾಲದಲ್ಲಿ KB office ಮುಂದೆ ಗಂಟೆ ಗಂಟ್ಲೆ ಕ್ಯೂ ನಿಲ್ಲೋ ಅವಶ್ಯಕತೆಯೇ ಇಲ್ಲ. ಯಾಕಪ್ಪ ಅಂದರೆ ಇವಾಗ ಕರೆಂಟ್ ಬಿಲ್ ಕಟ್ಟಲು ಎಲ್ಲಿ ಹೋಗಿ ಕಟ್ಟಬೇಕು ಮತ್ತು ಕರೆಂಟ್ ಬಿಲ್ ಕಟ್ಟಲು ಏನು ಬೇಕಾಗುತ್ತೆ, ನಾವು KB ಆಫೀಸ್ಗೆ ಹೋಗಿ ಕರೆಂಟ್ ಬಿಲ್ ಕಟ್ಟಬೇಕಾ ಅಥವಾ ಆನ್ಲೈನ್ ಸೆಂಟರ್ ಇಲ್ಲ ಅಂದರೆ K1ಗೆ ಹೋಗಿ ಕಟ್ಬೋದಾ, ಕಟ್ಟಿದ್ರೆ ನಮಗೆ ಕರೆಂಟ್ ಬಿಲ್ ಪೇ ಆಗುತ್ತಾ, ಇದೆಲ್ಲ ಮಾಹಿತಿ ನಾನು ಸ್ಟೆಪ್ ಬೈ ಸ್ಟೆಪ್ ನಿಮಗೆ ತಿಳಿಸಿಕೊಡುತ್ತೇನೆ. ಅದಕ್ಕೂ ಮುನ್ನ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಕರೆಂಟ್ ಬಿಲ್ ಕಟ್ಟಲು KB ಆಫೀಸ್ಗೆ ಗಂಟೆ ಗಂಟಲೆ ಕ್ಯೂ ನಿಲ್ಲೋ ಅವಶ್ಯಕತೆಯೇ ಇಲ್ಲ. ಸ್ನೇಹಿತರೆ, ನಿಮ್ಮ ಸಮೀಪದಲ್ಲಿರುವಂತಹ ಸೇವಾ ಕೇಂದ್ರದಲ್ಲಿ ಹೋಗಿ ನಿಮ್ಮ ಕರೆಂಟ್ ಬಿಲ್ ಕಟ್ಟಬಹುದು ಅಥವಾ ಆಳಂದ್ ಚೆಕ್ಪೋಸ್ಟ್ ಹತ್ತಿರ ಇರುವ ನಮ್ಮ ಸಮಗ್ರ ಅಭಿವೃದ್ಧಿ ಜನಸೇವಾ ಕೇಂದ್ರಕ್ಕೆ ಬಂದು ಕೂಡ ಕರೆಂಟ್ ಬಿಲ್ ಕಟ್ಟಬಹುದು. ಸ್ನೇಹಿತರೆ, ಬಿಲ್ ಪೇ ಮಾಡಲು ಕೇವಲ ನಿಮಗೆ ಕರೆಂಟ್ ಬಿಲ್ ರಸೀದಿ ಇರುತ್ತಲ್ಲ, ಕಟ್ಟುವ ರಸೀದಿ ಇರುತ್ತಲ್ಲ, ಆ ಒಂದು ರಸೀದಿ ಇದ್ದರೆ ಸಾಕು, ನೀವು ಕರೆಂಟ್ ಬಿಲ್ ಕಟ್ಟಬಹುದು. ಸ್ನೇಹಿತರೆ, ಈ ಒಂದು ಕರೆಂಟ್ ಬಿಲ್ ಕಟ್ಟಲು ಆಳಂದ್ ಚೆಕ್ಪೋಸ್ಟ್ ಹತ್ತಿರ ಇರುವ ನಮ್ಮ ಸಮಗ್ರ ಅಭಿವೃದ್ಧಿ ಜನಸೇವಾ ಕೇಂದ್ರಕ್ಕೆ ಬಂದು ಭೇಟಿ ನೀಡಿ, ಹಾಗೆ ಕರೆಂಟ್ ಬಿಲ್ ಕಟ್ಟಿಕೊಳ್ಳಿ. ಈ ಒಂದು ಮಾಹಿತಿ ನಿಮ್ಮ ಫ್ರೆಂಡ್ಸ್ಗೆ ಅಥವಾ ನಿಮ್ಮ ರಿಲೇಟಿವ್ಗೆ ಈ ಒಂದು ಮಾಹಿತಿ ಶೇರ್ ಮಾಡಿ. ಮತ್ತು ನಿಮಗೆ ಯಾವುದಾದ್ರ ಬಗ್ಗೆ ಮಾಹಿತಿ ಬೇಕಾಗಿತ್ತುಪ್ಪ ಅಂದರೆ, ಬೇರೆದ್ರ ಬಗ್ಗೆ ಮಾಹಿತಿ ಬೇಕಾಗಿತ್ತುಪ್ಪ ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ನಾವು ನಿಮಗೆ ಮಾಹಿತಿಯನ್ನು ಕೊಡುತ್ತೇವೆ. ಈ ನನ್ನ ಕರೆಂಟ್ ಬಿಲ್ ವಿಡಿಯೋ ನಿಮಗೆ ಇಷ್ಟವಾದರೆ ಈ ಒಂದು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.